ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೇಳನೇ ತಾರೀಕಂದು ನಡೆದ ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನದ ಪರೀಕ್ಷೆ ಒಂದು, ಎಸ್ ಎಸ್ ಎಲ್ ಸಿಯ ಮುಖ್ಯ ಪರೀಕ್ಷೆಯ ಒಂದರ ಕೀ ಉತ್ತರಗಳನ್ನು ನಾವಿಂದು ನೋಡ್ತಾ ಇದ್ದೇವೆ. ಇದು ಸಮಾಜ ವಿಜ್ಞಾನ ವಿಷಯದ ಕೀ ಉತ್ತರ. ಮೊದಲನೇದಾಗಿ ಪ್ರಶ್ನೆ ಪತ್ರಿಕೆಯನ್ನು ಒಂದು ಸಲ ಸ್ಕ್ರಾಲ್ ಮಾಡಿಕೊಂಡು ಹೋಗ್ತೇನೆ. ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳಿ. ನಂತರ ನಿಮಗೆ ಉತ್ತರಗಳನ್ನು, ಕೀ ಉತ್ತರಗಳನ್ನು ಕೊಡ್ತೇನೆ. ಪ್ರಶ್ನೆಗಳು, ಒಟ್ಟು ಪ್ರಶ್ನೆಗಳು ಮೂವತ್ತೆಂಟು ಇರ್ತವೆ. ಈಗ ಕೀ ಉತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಒಂದನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ ಡಾಲ್ಹೌಸಿ, ಎರಡನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಡಿ ನವದೆಹಲಿ, ಮೂರನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ ಕೆಂಪು ಮಣ್ಣು, ನಾಲ್ಕನೇ ಪ್ರಶ್ನೆಗೆ ಉತ್ತರ option C doctor M S Swaminathan, ಐದನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ ಅನೈಮುಡಿ, ಆರನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ ಸಾವಿರದ ತೊಂಬತ್ತೆಂಟು, ಏಳನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ನಲವತ್ತ ಎಂಟು, ಹಾಗೆ ಎಂಟನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ ಮಾರ್ಚ್ ಹದಿನೈದು. ಇಲ್ಲಿಗೆ multiple choice M C Q questions ಮುಗಿಯುತ್ತೆ. ಆಮೇಲೆ ಎಷ್ಟು ಎಂಟು ಅಂಕಗಳಿಗೆ ಒಂದು ವಾಕ್ಯದ ಪ್ರಶ್ನೆಗಳು ಇರ್ತವೆ. ನಾನಿಲ್ಲಿ ಹಾಕಿದ್ದೀನಿ. ಒಂಬತ್ತರಿಂದ ಹದಿನೈದು ಪ್ರಶ್ನೆಗಳಿಗೆ ಉತ್ತರಗಳು ಇದೆ ನೋಡಿ. ನಂತರ ಹದಿನಾರನೇ ಕ್ವಶನ್ ಕೂಡ ಅದಕ್ಕೆ ಸೇರುತ್ತೆ. ಇದಿಷ್ಟು ಒಂದು ಅಂಕದ ಪ್ರಶ್ನೆಗಳು. ನಂತರ ಎರಡು ಅಂಕದ ಪ್ರಶ್ನೆಗಳು ಎಂಟು ಇರ್ತವೆ. ಇದರಲ್ಲಿ ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಸಾಕ್ಷರತೆಯ ವೃದ್ಧಿಗಾಗಿ ಸರ್ಕಾರದ ಪ್ರಯತ್ನ, ಈ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಇದಿಷ್ಟು ಪಾಯಿಂಟ್ಗಳನ್ನು ನೀವು ಬರೆದ್ರೆ ಪೂರ್ಣವಾಗಿ ಎರಡು ಅಂಕಗಳು ಸಿಗ್ತವೆ. ಇದರ ಬದಲಿಗೆ ಅಥವಾ ಅಂತ ಕೇಳಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ರಚನೆಯ ಕುರಿತು ಬರೀರಿ ಅಂತ ಕೇಳಿದ್ದಾರೆ. ಇದಿಷ್ಟನ್ನು ಬರೆದ್ರೆ ನಿಮಗೆ ಟೂ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಹದಿನೆಂಟನೇ ಕ್ವಶನ್ನು, ಕೂಲಿ ಸಹಿತ ದುಡಿಮೆ, ಕೂಲಿ ರಹಿತ ದುಡಿಮೆ, ಇದಕ್ಕೆ ವ್ಯತ್ಯಾಸವನ್ನು ಕೇಳಿದ್ದಾರೆ ಇಲ್ಲಿ ನೋಡಿ. ಅಥವಾ ಇದರ ಬದಲಿಗೆ ದೊಂಬಿಗಳ ನಿಯಂತ್ರಣದ ನಿಯಂತ್ರಿಸುವಂತಹ ಕ್ರಮಗಳನ್ನು ಕೇಳಿದ್ದಾರೆ. ಇದನ್ನು ಕೂಡ ಬರೆಯಬಹುದು ಬೇಕಾದರೆ. ಹತ್ತೊಂಬತ್ತನೇದು, ಜುನಾಗಢ ಸಂಸ್ಥಾನ ಭಾರತ ಒಕ್ಕೂಟಕ್ಕೆ ವಿಲೀನಗೊಂಡ ಬಗೆಯನ್ನು ಕೇಳಿದ್ದಾರೆ. ಇಲ್ಲಿ ಪಾಯಿಂಟ್ಸಲ್ಲಿ ಬರಿಬೇಕಾಗತ್ತೆ ನೋಡಿ.
ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಬ್ರಿಟಿಷರ ಕಾಲದ ಆಡಳಿತ ವ್ಯವಸ್ಥೆಯಲ್ಲಿ ಭಾರತೀಯ ಸೈನ್ಯವು ಬ್ರಿಟಿಷರಿಗೆ ಆಧಾರ ಸ್ತಂಭವಾಗಿದ್ದು ಹೇಗೆಂದರೆ ಹೇಗಂತ ಕೇಳಿದ್ದಾರೆ. ಅದರಲ್ಲಿ ಇಪ್ಪತ್ತನೇ ಕ್ವಶನಿಗೆ ನೀವು ಇಷ್ಟು ಉತ್ತರಗಳನ್ನು ಬರೆದ್ರೆ ನಿಮಗೆ ಪೂರ್ಣವಾಗಿ ಎರಡು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ವ್ಯವಸಾಯವು ಮಾನ್ಸೂನ್ ಮಳೆಯೊಂದಿಗೆ ಆಡುವ ಜೂಟಾಟದ ಬಗ್ಗೆ ಇತ್ತು. ಇಪ್ಪತ್ತ ಒಂದನೇ ಪ್ರಶ್ನೆ, ಇದಿಷ್ಟನ್ನು ಬರೆದ್ರೆ ನಿಮಗೆ ಎರಡು ಅಂಕಗಳು ದೊರೆಯುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದಲ್ಲಿ ಉಂಟಾಗುತ್ತಿರುವ ಶಕ್ತಿ ಸಂಪನ್ಮೂಲಗಳ ಕೊರತೆಯನ್ನು ನೀಗಿಸಲು ಹಲವಾರು ಪರಿಹಾರಗಳನ್ನು ಕೈಗೊಳ್ಳುವುದು ಅವಶ್ಯಕ ಏಕೆ ಅಂತ ಕೇಳಿದರೆ ನೀವು ಇಲ್ಲಿ ಇಷ್ಟು ಪಾಯಿಂಟ್ಗಳನ್ನು ಬರಿಬೇಕು. ನೆಕ್ಸ್ಟ್, ಗ್ರಾಮೀಣ ಜನರು ನಗರಗಳಿಗೆ ವಲಸೆ ಹೋಗುವುದನ್ನು ತಪ್ಪಿಸಲಿಕ್ಕೆ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಅಂತ ಕೇಳಿದ್ರು. ಅದಕ್ಕೆ ಉತ್ತರ ನೋಡಿ, ಇದಿಷ್ಟು ಪಾಯಿಂಟ್ಸ್ಗಳನ್ನು ಬರಿಬೇಕಾಗತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಹಣದ ಉಳಿತಾಯಕ್ಕೆ ಅಂಚೆ ಕಚೇರಿಗಳು ಸಹಾಯಕ ಅಂತ ಕೇಳಿದರೆ ಈ ಒಂದು ಪ್ರಶ್ನೆಗೆ ಉತ್ತರ ನೀವು ಇದಿಷ್ಟು ಪಾಯಿಂಟ್ಗಳನ್ನ ಕವರ್ ಮಾಡಿರಬೇಕಾಗತ್ತೆ. ಈಗ ನೆಕ್ಸ್ಟ್ ಮೂರು ಅಂಕದ ಪ್ರಶ್ನೆಗಳು ಒಂಬತ್ತಿರ್ತವೆ. ಒಟ್ಟು ಇಪ್ಪತ್ತೇಳು ಅಂಕಗಳಿಗೆ ಈ ಒಂದು ಮೇನಲ್ಲಿ ಇರ್ತವೆ. ಐದು ಆರು ವಾಕ್ಯಗಳ ಪ್ರಶ್ನೆಗಳು. ಇದರಲ್ಲಿ ಬ್ಯಾಂಕುಗಳ ಸೇವೆಗಳು ಯಾವುವು ಅಂತ ಕೇಳಿದ್ದಾರೆ. ನೀವು ಇದಿಷ್ಟು ಪಾಯಿಂಟನ್ನು ಬರೆದ್ರೆ ನಿಮಗೆ ಖಂಡಿತವಾಗಿ ಮೂರು ಅಂಕಗಳನ್ನು ಕೊಡ್ತಾರೆ. ನೆಕ್ಸ್ಟ್ ಉದ್ಯಮಿಯ ಗುಣಲಕ್ಷಣಗಳು ಕೇಳಿದ್ದಾರೆ. ಇದರ ಬದಲಾಗಿ ಅಥವಾ ಅಂತ ಕೇಳಿದರೆ ನೀವು ಎರಡರಲ್ಲಿ ಒಂದನ್ನು ಬರಿಬಹುದಾಗಿತ್ತು. ಇದು ಬರೆದ್ರೆ ನಿಮಗೆ ಇದರ ಉತ್ತರ ಇಷ್ಟನ್ನು ನೀವು ಪಾಯಿಂಟ್ಸನ್ನು ಬರಿಬೇಕಾಗತ್ತೆ. ಖಂಡಿತ ನಿಮಗೆ ಮೂರಂಕ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇದು, ಬಕ್ಸಾರ್ ಕದನವು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ ಬೀರಿದಂತಹ ಪರಿಣಾಮದ ಬಗ್ಗೆ ಕೇಳಿದ್ದಾರೆ. ನೀವಿಲ್ಲಿ ಇಷ್ಟು ಪಾಯಿಂಟ್ಗಳನ್ನು ಬರಿಬೇಕಾಗತ್ತೆ. ತುಂಬ ಇಂಪಾರ್ಟೆಂಟ್ ಇರ್ತಕ್ಕಂತಹ ಪ್ರಶ್ನೆ ಆಗಿತ್ತು, ಬರೆದಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇದಕ್ಕೆ ಅಥವಾ ಕೇಳಿದರೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಹೋರಾಟದ ವಿಧಗಳು ಯಾವುವು ಅಂತ ಕೇಳಿ ವಿಧಾನಗಳು ಕೇಳಿದ್ದಾರೆ. ಇದಿಷ್ಟನ್ನು ಬರಿಬೇಕು. ಎಷ್ಟು? ಮೂರು ಅಂಕಗಳಿಗಿರ್ತದೆ. ಇವೆರಡರಲ್ಲಿ ನೀವು ಒಂದನ್ನು ಬರಿಬೇಕು. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಸಾರಿಗೆಯ ಮಹತ್ವ ಕೇಳಿದ್ದಾರೆ. ಇದಿಷ್ಟನ್ನು ಬರಿಬೇಕು. ಮತ್ತೆ ಈಚೆಗೂ ಒಂದು ಪಾಯಿಂಟ್ ಇದೆ. ನೆಕ್ಸ್ಟ್ ಇದರ ಬದಲಾಗಿ ನೀವು ಭಾರತದ ಕೈಗಾರಿಕೆಗಳ ಸ್ಥಾನೀಕರಣದ ಅಂಶಗಳನ್ನು ಕೂಡ ಬರಿಬೋದು. ಎಂಟು ಅಂಶಗಳನ್ನು ಇಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಪ್ಪತ್ತೆಂಟನೇ ಕ್ವಶನ್, ಸಾರ್ವಜನಿಕ ಹಣಕಾಸಿನ ಮಹತ್ವ. ನೋಡಿ, ಇಷ್ಟನ್ನು ಇದಕ್ಕೆ ಉತ್ತರ ಆಗಿರ್ತದೆ. ಅಥವಾ ಸುಗ್ಗಿಪೂರ್ವ ತಂತ್ರಜ್ಞಾನ ಮತ್ತು ಸುಗ್ಗಿ ನಂತರದ ತಂತ್ರಜ್ಞಾನದ ಹಸಿರು ಕ್ರಾಂತಿ ಉಂಟು ಮಾಡುವುದರ ಬಗ್ಗೆ ಕೇಳಿದ್ದಾರೆ. ನೋಡಿ, ಇದಿಷ್ಟು ಮೂರನ್ನ ಬರೆದ್ರೆ ನಿಮಗೆ ಅಂಕಗಳು ಸಿಗ್ತವೆ.
ಮೈಸೂರು ಸಂಸ್ಥಾನದ ಅಭಿವೃದ್ಧಿಯಲ್ಲಿ ಕೆ ಶೇಷಾದ್ರಿ ಅಯ್ಯರ್ರವರ ಪಾತ್ರ ಏನು ಅಂತ ಕೇಳಿದ್ದಾರೆ. ನೋಡಿ, ಇಷ್ಟು ನೀವು ಅಂಶಗಳನ್ನು ಇಲ್ಲಿ ಬರೆದಿರ್ತೀರಿ. ನೆಕ್ಸ್ಟ್ ಮೂವತ್ತನೇದು, ಅನಿಬೆಸೆಂಟ್ ರವರು ಥಿಯೋಸಾಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಗಳಿಗೆ ನವಚೈತನ್ಯ ನೀಡಿದರು. ಈ ಒಂದು ಹೇಳಿಕೆಯನ್ನು ದೃಢೀಕರಿಸಿ ಅಂತ ಕೇಳಿದರು. ನೋಡಿ, ಇಷ್ಟು ಅಂಶಗಳನ್ನು ನೀವು ಬರೆದಿರಬೇಕು. ನೆಕ್ಸ್ಟ್, ಭಾರತ ಮತ್ತು ರಷ್ಯಾದ ಸಂಬಂಧವನ್ನು ಕೇಳಿದ್ದಾರೆ, ಇಷ್ಟನ್ನು ಬರೀಬೇಕು. ನೆಕ್ಸ್ಟ್, ನಿರುದ್ಯೋಗಕ್ಕೆ ಕಾರಣಗಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಹಲವಷ್ಟು ಕಾರಣಗಳನ್ನು ಪಟ್ಟಿ ಮಾಡಲಾಗಿದೆ. ನೆಕ್ಸ್ಟ್ ಮೂವತ್ತ್ಮೂರನೇದು, ನಿತ್ಯ ಹರಿದ್ವರ್ಣ ಅರಣ್ಯಗಳು ಮತ್ತು ಮರುಭೂಮಿ ಅರಣ್ಯಗಳ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಇದಕ್ಕೆ ಇದನ್ನು ನೀವು ಸಂಪೂರ್ಣವಾಗಿ ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗ್ತವೆ. ಇನ್ನು ನೆಕ್ಸ್ಟ್ ಎಂಟರಿಂದ ಹತ್ತು ವಾಕ್ಯಗಳ ಪ್ರಶ್ನೆಗಳು ನಾಲ್ಕು ಅಂಕಗಳಿಗೆ ಇರ್ತಕ್ಕಂಥದ್ದು. ಒಟ್ಟು ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರ್ತವೆ. ಒಟ್ಟು ಹದಿನಾರು ಅಂಕಗಳು ನಿಮಗೆ ಈ ಮೇನಲ್ಲಿ ಸಿಗ್ತವೆ. ಮೂವತ್ತ್ನಾಲ್ಕನೇದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಕೇಳಿದ್ರು. ಇದಕ್ಕೆ ನೀವು ಇಷ್ಟು ಪಾಯಿಂಟ್ಸನ್ನು ಕವರ್ ಮಾಡಿರಬೇಕಾಗತ್ತೆ, ನಿಮಗೆ ಪಕ್ಕ ನಾಲ್ಕು ಅಂಕಗಳು ಸಿಗುತ್ತೆ. ಇನ್ನು ಇದಕ್ಕೆ ಅಥವಾ ಕೇಳಿದ್ದಾರೆ, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು ಏನಾಯಿತು ಅಂತ ಕೇಳಿದರು. ನೀವು ಇದಿಷ್ಟನ್ನು ಬರಿಬೇಕಾಗತ್ತೆ. ನೋಡಿ, ಇದಿಷ್ಟನ್ನು ನೀವು ಬರೆದ್ರೆ ನಿಮಗೆ ಪೂರ್ಣಾಂಕಗಳು ಸಿಗ್ತವೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲವಾಗಲು ಕಾರಣಗಳು ಯಾವುವು ಅಂತ ಕೇಳಿದ್ರು. ಇದಕ್ಕೆ ಉತ್ತರ ನೋಡಿ, ಇದಿಷ್ಟನ್ನು ನೀವು ಬರಿಬೇಕಾಗತ್ತೆ. ಇದಿಷ್ಟನ್ನು ಬರೆದ್ರೆ ನಿಮಗೆ ಪೂರ್ಣ ನಾಲ್ಕು ಅಂಕಗಳು ಸಿಗ್ತವೆ. ಇನ್ನು ಮೂವತ್ತಾರನೇದು, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನವು ಹಿಂದೆಂದಿಗಿಂತ ಉತ್ತಮವಾಗಿರಲು ಪ್ರೇರಕವಾದಂತಹ ಅಂಶಗಳು ಯಾವುದು ಅಂತ ಕೇಳಿದರು. ಇದಿಷ್ಟು ಅಂಶಗಳನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ಮೂವತ್ತ ಏಳನೇದು, ಚಂಡಮಾರುತಗಳು ವಿಧ್ವಂಸಕಾರಿಗಳು ಇದರ ಬಗ್ಗೆ ಕೇಳಿದರು. ನೀವು ಇದಿಷ್ಟು ಪಾಯಿಂಟ್ಸನ್ನು ಕವರ್ ಮಾಡಿದರೆ ನಿಮಗೆ ನಾಲ್ಕು ಅಂಕಗಳು ಪಕ್ಕಾ ಸಿಗ್ತವೆ. ಕೊನೆಯದಾಗಿ ನಿಮಗೆ ಮ್ಯಾಪ್ ಇರ್ತದೆ. ಮ್ಯಾಪನ್ನು ನಕ್ಷೆಯನ್ನು ಬಿಡಿಸಿ ಅದರಲ್ಲಿ ಸ್ಥಳಗಳನ್ನು ಗುರುತಿಸುವಂಥದ್ದು. ನಿಮಗೆ ಒಂದು ಅಂಕ ನಕ್ಷೆ ಬಿಡಿಸಲಿಕ್ಕೆ ಸಿಗುತ್ತೆ. ಹಾಗೆ ನೀವು ನಾಲ್ಕು ಮಾರ್ಕ್ ಅಂಕಗಳನ್ನು ಈ ಸ್ಥಳಗಳನ್ನು ಗುರುತಿಸುವುದರ ಮೂಲಕ ಒಟ್ಟು ಐದು ಅಂಕಗಳನ್ನು ಈ ಮ್ಯಾಪಲ್ಲಿ ನೀವು ಈಸಿಯಾಗಿ ಗಳಿಸಬಹುದಾದಂಥದ್ದು. ಇದರಲ್ಲಿ ಇವರು ಯಾವುದೆಲ್ಲ ಪ್ಲೇಸ್ ಕೇಳಿದರು? ಆಪ್ಷನ್ ಎ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಅಕ್ಷಾಂಶವನ್ನು ಕೇಳಿದ್ದಾರೆ. ಹಾಗೆ ಇಲ್ಲಿ ಎರಡನೇದಾಗಿ ನರ್ಮದಾ ನದಿಯನ್ನು ಕೇಳಿದ್ದಾರೆ. ನೋಡಿ, ಇಲ್ಲಿ ಬಿಡಿಸಿ ಇಲ್ಲಿ ಬಿಡಿಸಲಾಗಿದೆ ನರ್ಮದಾ ನದಿ. ಹಾಗೆ ಮೂರನೇದಾಗಿ ವಿಶಾಖಪಟ್ಟಣವನ್ನು ಅವರು ಕೇಳಿದರು. ಹಾಗೆ ಡಿ ಅಮೃತ್ಸರ್ ಕೇಳಿದರು. ಇಲ್ಲಿಗೆ ನಿಮ್ಮ ಎಸ್ ಎಸ್ ಎಲ್ ಸಿಯ ಸಮಾಜ ವಿಜ್ಞಾನ ಪರೀಕ್ಷೆಯ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳು ಇದ್ದಾವೆ. ಇದು ಒಟ್ಟು ಎಂಬತ್ತು ಅಂಕಗಳಿಗೆ ನಿಮಗೆ ಇತ್ತು.
ನಿಮಗೆಲ್ಲ ಎಕ್ಸಾಮ್ ಈಸಿ ಆಗಿರ್ ಈಸಿ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನಿಮಗೆ ಇದರಲ್ಲಿ ಎಷ್ಟು ಅಂಕಗಳು ಬರಬಹುದು ಅಂತ ಒಂದು ಈ ಕೀ ಆನ್ಸರ್ಗಳನ್ನು ನೋಡಿದ ನಂತರ ನಿಮ್ಮ ಊಹೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಾವು ಕೂಡ ಸ್ವಲ್ಪ ತಿಳ್ಕೊಳ್ತೀವಿ ಅಂತ ಹೇಳ್ತಾ ಮುಂದಿನ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.